ವಿಜಯ್ ಕುಮಾರ್ ಅವರೇ ಕೆ ಪಿ ಶನೆಯವ್ರೆ ಕುತ್ಯಾರು ನವೀನ್ ಶೆಟ್ಟ್ರೆ ಶ್ಯಾಮಲಾ ಕುಂದರ್ ಅವರೇ ಮತ್ತು ಮಹೇಶ್ ಶೆಟ್ಟರೆ ಮಹೇಶ್ ಮಹೇಶ್ ಶೆಟ್ಟರು ಹಿಂದೆ ಕಾರ್ಕಳದಲ್ಲಿ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿದ್ದರು ಈಗ ನಾನು ವಿನಂತಿ ಮಾಡ್ತೇನೆ ಇಡೀ ಜಿಲ್ಲೆಗೆ ನೀವು ಸ್ವಲ್ಪ ಪ್ರವಾಸ ಮಾಡಬೇಕು ಅಂತೇಳಿ ನನ್ನ ವಿನಂತಿ ಸುದೀರ್ಘವಾದಂಥ ಎಲ್ಲ ಹಿರಿಯರು ಮಾತಾಡಿದ್ದಾರೆ ಮೂವತ್ತೆರಡು ವರ್ಷದ ಹಿಂದೆ ನನ್ನೂರಿನಲ್ಲಿ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಭಾರತೀಯ ಜನತಾ ಪಕ್ಷದ ಮೂಲಕ ಚುನಾವಣಾ ರಾಜಕಾರಣದಲ್ಲಿ ಸಕ್ರಿಯನಾದೆ ವಿಜಯಕುಮಾರ್ ಹೇಳಿದ ಹೇಳಿದಾಗೆ ಸ್ವಲ್ಪ ಕಷ್ಟದ ದಿನಗಳು ನಮಗೆ ಪಾರ್ಟಿಗೆ ಆ ನಂತರ ತಾಲೂಕ್ ಪಂಚಾಯತ್ ಚುನಾವಣೆ ಬಂತು ಡಾಕ್ಟರ್ ಆಚಾರ್ಯ ಹೇಳಿದರು ನನಗೆ ನಿನ್ನ ತಾಲೂಕ್ ಪಂಚಾಯತಿ ನಿಲ್ಲಬೇಕು ಅಂತೇಳಿ ನಾನು ಹೇಳಿದೆ ಗ್ರಾಮ ಪಂಚಾಯತಿ ಒಂದು ವರ್ಷ ಆಗಿದೆ ಅಷ್ಟೇ ಉಪಾಧ್ಯಕ್ಷ ಆಗಿದ್ದೆ ಕಷ್ಟ ನನಗೆ ಅಂತ ಹೇಳಿದೆ ನಿನಗೆ ಬೇಕೋ ಬೇಡೋ ನಮ್ಗೆ ಗೊತ್ತಿಲ್ಲ ನಮಗೆ ಬೇರೆ ಅಭ್ಯರ್ಥಿಗಳೆಲ್ಲ ಅದಕ್ಕೋಸ್ಕರ ನೀನು ನಿಲ್ಲಬೇಕು ಅಂತ ಹೇಳಿದರು ಆವಾಗ ತುಂಬ ಕಠಿಣವಾದಂಥ ಸ್ಥಿತಿ ನಾನು ತಾಲೂಕ್ ಪಂಚಾಯತ್ ಸದಸ್ಯನಾಗದೆ ಜಿಲ್ಲಾ ಪಂಚಾಯತ್ ಸದಸ್ಯನಾಗಲಿಕ್ಕೆ ಅವಕಾಶ ಆಯಿತು ತೊಂಬತ್ತೊಂಬತ್ತರಲ್ಲಿ ವಿಧಾನಸಭಾ ಚುನಾವಣೆ ಬಂತು ಆಗ ನಾನು ತಾಲೂಕ್ ಪಂಚಾಯತ್ ಸದಸ್ಯನಾಗಿದ್ದೆ ಡಾಕ್ಟರ್ ಆಚಾರ್ಯರು ಮತ್ತೆ ಕರೆದು ಹೇಳಿದರು ಈ ಸರ್ತಿ ಅಸೆಂಬ್ಲಿಗೆ ನೀನೇ ಕ್ಯಾಂಡಿಡೇಟು ಅಂತ ಹೇಳಿ ನಾನು ಹೇಳಿದೆ ನನ್ನ ತಾಲೂಕ್ ಪಂಚಾಯತ್ ಮೆಂಬರು ಎದುರುಗಡೆ ಇರೋರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ್ದಾರೆ ಏನು ಮಾಡೋಣ ಅಂತ ಹೇಳಿದೆ ಅದೆಲ್ಲ ಕೇಳಬೇಡಯ್ಯ ಬೇರೆ ಕ್ಯಾಂಡಿಡೇಟ್ ಇಲ್ಲ ನೀನೇ ಅಭ್ಯರ್ಥಿ ಅಂತ ಹೇಳಿದೆ ಆವಾಗಿನ ದಿನಗಳು ತುಂಬ ಕಠಿಣ ಅಂಥ ಪರಿಸ್ಥಿತಿಯಲ್ಲಿ ಅಂಥ ಪರಿಸ್ಥಿತಿಯ ದಿನಗಳು ಇಂದು ಮಾಯವಾಗಿ ಭಾರತೀಯ ಜನತಾ ಪಕ್ಷ ಅನ್ನೋದು ಜಗತ್ತಿನಲ್ಲೇ ಹೆಚ್ಚು ಸದಸ್ಯರನ್ನು ಹೊಂದಿರುವಂಥ ರಾಜಕೀಯ ಪಕ್ಷ ಅನ್ನುವಂಥ ಗೌರವಕ್ಕೆ ಪಾತ್ರರಾಗುವಂಥ ದಿನಗಳು ಇವತ್ತು ಮೂಡಿಬಂದಿವೆ ಈ ಹಿನ್ನೆಲೆಯಲ್ಲಿ ನಾನು ಮಂತ್ರಿಯಾಗಿ ಕೆಲಸಗಳನ್ನು ಮಾಡಿದೆ ಬಹುತೇಕ ಯಾರೂ ಪ್ರಶ್ನೆ ಕೇಳೋದಿಲ್ಲ ಅನಿಸುತ್ತೆ ಆದರೆ ರಾಜಕೀಯವಾಗಿ ಕೋಟ ಶ್ರೀನಿವಾಸ ಪೂಜಾರಿ ಮಂತ್ರಿಯಾಗಿ ಏನು ಮಾಡಿದ್ದಾನೆ ಅಂತ ಕೇಳಿದರೆ ನೀವೆಲ್ಲರೂ ಬಹಳ ಪ್ರೀತಿಯಿಂದ ಹೇಳ್ಬೋದು ಮುಜರಾಯಿ ಖಾತೆಯನ್ನು ತಗೊಳ್ಳಕ್ಕೆ ಹೆದರುವಂಥ ಕಾಲ ಇತ್ತು ಅವತ್ತು ಆ ಮುಜರಾಯಿ ಖಾತೆಯ ಮೂಲಕ ಉಡುಪಿ ಜಿಲ್ಲೆಯ ಒಂದೂವರೆ ಸಾವಿರ ದೇವಸ್ಥಾನಗಳಿಗೆ ಬಡವರ ದೇವಸ್ಥಾನಗಳಿಗೆ ಹಣ ಬಿಡುಗಡೆ ಮಾಡಿದ್ದೆ ಆ ಮುಜರಾಯಿ ಖಾತೆಯ ಮೂಲಕ ಬಡ ಹೆಣ್ಣು ಮಕ್ಕಳಿಗೆ ಸಪ್ತಪದಿ ಯೋಜನೆ ಮೂಲಕ ಮದುವೆ ಮಾಡುವಂಥ ಕ್ರಾಂತಿಕಾರಿ ಕೆಲಸವನ್ನು ಮಾಡಲಿಕ್ಕೆ ನನಗೆ ಅವಕಾಶ ಆಗಿತ್ತು ಹಿಂದುಳಿದ ವರ್ಗದ ಮಂತ್ರಿ ಆಗಿದ್ದಾಗ ಅಗ್ನಿಪಥಕ್ಕೆ ಸೇರುವಂತ ಬಡವರ ಮಕ್ಕಳಿಗೆ ತರಬೇತಿ ಕೊಡೋರು ಇರಲಿಲ್ಲ ಉಡುಪಿಯಲ್ಲಿ ಕೋಟಿ ಚೆನ್ನಯ್ಯ ದಕ್ಷಿಣ ಕನ್ನಡದಲ್ಲಿ ರಾಣಿ ಅಬ್ಬಕ್ಕ ಉತ್ತರ ಕನ್ನಡದಲ್ಲಿ ನಾಯ್ಕ ಈ ಮೂರು ಜನರ ಹೆಸರಿನಲ್ಲಿ ಸೇನಾ ತರಬೇತಿ ಸಂಸ್ಥೆಯನ್ನು ಪ್ರಾರಂಭ ಮಾಡಿದೆ ನಮ್ಮ ಇಲಾಖೆ ಮೂಲಕ ಉಡುಪಿ ಜಿಲ್ಲೆಯ ಕೋಟಾ ಉಡುಪಿ ಜಿಲ್ಲೆಯ ಕೋಟಿಚೆನ್ನೆಯ ತೀಂಪ ಕೋಟಿಚೆನ್ನೆಯ ಹೆಸರಿನಲ್ಲಿ ಮಾಡ್ತಾ ಇರುವಂಥ ಸೇನಾ ತರಬೇತಿ ಸಂಸ್ಥೆಯಲ್ಲಿ ಮೊನ್ನೆ ನಲವತ್ತು ಜನ ಅಗ್ನಿಪಥಕ್ಕೆ ಪರೀಕ್ಷೆ ಬರೆದಿದ್ದಾರೆ ಮೂವತ್ತಾರು ಜನ ಪಾಸಾಗಿದ್ದಾರೆ ಇಡೀ ರಾಜ್ಯದಲ್ಲೇ ಇದೊಂದು ಕ್ರಾಂತಿಕಾರಿ ಹೀಗೆ ಹೊಸ ಯೋಜನೆಗಳನ್ನು ಹೊಸ ಯೋಚನೆಗಳನ್ನು ಮಾಡಿದೆ ಸುನಿಲ್ ಕುಮಾರ್ ಮಾತಾಡುವಾಗ ಹೇಳಿದರು ಬಡವರ ಮಕ್ಕಳಿಗೆ ಹಾಸ್ಟೆಲ್ಗಳು ಸಿಗ್ತಾ ಇದ್ರೆ ವಿದ್ಯಾಸ್ಥಿ ಕೊಡ್ತೇವೆ ಅಂತೇಳಿ ಈಗ ಅದನ್ನು ನಿಲುಗಡೆ ಮಾಡಿದ್ದಾರೆ ನಾನು ಮಂತ್ರಿ ಆಗಿದ್ದಾಗ ಧಾರವಾಡದಿಂದ ಒಬ್ಬ ಹುಡುಗ ಫೋನ್ ಮಾಡ್ದೆ ಸರ್ ನೀವು ಹಿಂದುಳಿದ ವರ್ಗದ ಮಂತ್ರಿ ಅಂತ ನನಗೆ ಹಾಸ್ಟೆಲ್ ಕೊಡ್ತಾ ಇಲ್ಲ ಒಂದು ಕೆಲಸ ಮಾಡಿ ಎರಡು ಹೊತ್ತಿನ ಊಟ ಕೊಡ್ಲಿಕ್ಕೆ ಹೇಳಿ ನಾನು ಬಸ್ ಸ್ಟ್ಯಾಂಡಲ್ಲಿ ಮಲಗಿ ಶಾಲೆಗೆ ಹೋಗ್ತೇನೆ ಅಂತ ಹೇಳಿದ ಆ ಕಾರಣಕ್ಕೆ ಅವತ್ತಿನ ಮುಖ್ಯಮಂತ್ರಿ ಬೊಮ್ಮಾಯಿಯವರ ಜೊತೆಯಲ್ಲಿ ಅವರನ್ನು ಪೀಡಿಸಿ ಒಂದೇ ದಿವಸ ಒಂದೇ ದಿವಸ ನೀವು ಬೇಕಾದರೆ ಕ್ರಾಸ್ ಚೆಕ್ ಮಾಡಲಿ ಯಾರಾದರೂ ಒಂದೇ ದಿವಸ ಕರ್ನಾಟಕ ರಾಜ್ಯದ ಇಪ್ಪತ್ತಾರು ಸಾವಿರ ಬಡವರ ಮಕ್ಕಳನ್ನು ಹಾಸ್ಟೆಲಿಗೆ ಸೇರಿಸಿಕೊಳ್ಳುವಂಥ ಯೋಜನೆಯನ್ನು ರೂಪಿಸ್ಬಿಟ್ಟು ಎಲ್ಲ ಯೋಜನೆಗಳು ಯೋಚನೆಗಳ ನಡುವೆ ಒಂದಷ್ಟು ಕೆಲಸ ಕಾರ್ಯಗಳನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡಿದ್ದೆ ಅನ್ನುವಂಥ ವಿಶ್ವಾಸಗಳು ನನಗಿದೆ ಯಾರೇ ಆದರೂ ಕೂಡ ಬರುವ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆದ ನಿನಗೆ ವೋಟ್ ಹಾಕಿದರೆ ಸಂಸದನಾಗಿ ಏನು ಕೆಲಸ ಮಾಡ್ತಿ ಅಂತ ಕೇಳಿದರೆ ನನ್ನ ಪರವಾಗಿ ನೀವು ಹೇಳಿ ಅತ್ಯಂತ ವಿಶ್ವಾಸದಲ್ಲಿ ಪಾರ್ಲಿಮೆಂಟಿನಿಂದ ಕೇಂದ್ರ ಸರ್ಕಾರದಿಂದ ಬರುವಂಥ ಎಲ್ಲ ಬಡವರ ಪರ ಯೋಜನೆಯೂ ಸೇರಿದಂತೆ ಮೂಲಭೂತ ಸೌಕರ್ಯಗಳೆಲ್ಲವೂ ಸೇರಿದಂತೆ ರೈಲ್ವೆ ವಿಸ್ತರಣೆಯೂ ಸೇರಿದಂತೆ ಎಲ್ಲ ಕೆಲಸಗಳನ್ನು ಕೂಡ ಈ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭೆಯ ಸದಸ್ಯನಾಗಿ ಅತ್ಯಂತ ಶ್ರದ್ಧೆಯಿಂದ ವಿಶ್ವಾಸದಿಂದ ಹೆಮ್ಮೆಯಿಂದ ಮಾಡ್ತೇನೆ ಅನ್ನುವಂಥ ಮಾತನ್ನು ನೀವು ಅಂತ ಯೋಚನೆ ಮಾಡಿದ್ದೇನೆ ನಾನು ನಿಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಬಂದೆ ಇನ್ನುಳಿದಿರುವಂಥ ಇಪ್ಪತ್ತು ದಿವಸಗಳ ಕಾಲ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ನನ್ನ ಗೆಲುವಿಗೆ ನೀವು ಶ್ರಮಪಟ್ಟರೆ ತಮ್ಮೆಲ್ಲರ ಆಶೀರ್ವಾದದಿಂದ ಮುಂದಿನ ಐದು ವರ್ಷಗಳ ಕಾಲ ಅತ್ಯಂತ ನಿಷ್ಠೆಯಿಂದ ನೀವೆಲ್ಲರೂ ಹೆಮ್ಮೆ ಪಡುವಂಥ ಕೆಲಸಗಳನ್ನು ನಾನು ಮಾಡ್ತೇನೆ ಅನ್ನುವಂಥ ನಂಬಿಕೆ ಮಾತುಗಳು ತಮಗೆ ಗೊತ್ತಿರಲಿ ಸಾವಿರಾರು ಜನ ಕಾರ್ಯಕರ್ತರು ನಾವು ಸೇರಿದ್ದೇವೆ ಸಾರ್ವಜನಿಕ ಜೀವನದಲ್ಲಿ ನಮ್ಮ ಪಾರ್ಟಿಯವರು ಸೇರಿದಂತೆ ಅನೇಕರ ಸಂಪರ್ಕ ನಮಗಿರುತ್ತೆ ನೀವು ಕಾಂಗ್ರೆಸ್ಗೆ ಓಟ್ ಹಾಕುವಂಥ ಮತದಾರರು ಅವರ ಸಾಮಾನ್ಯ ಕಾರ್ಯಕರ್ತರತ್ರ ಒಂದೇ ಪ್ರಶ್ನೆ ಕೇಳಬೇಕು ನೀವು ನಾಡಿದ್ದು ಓಟ್ ಹಾಕ್ತಾ ಇರುವುದು ಓಟ್ ಹಾಕ್ತಾ ಇರುವುದು ಯಾರಿಗೆ ಕೇಳಿದರೆ ಪ್ರಜಾಪ್ರಭುತ್ವದ ದೇಗುಲ ಆಗಿರುವಂಥ ವಿಧಾನಸೌಧದಲ್ಲಿ ಪ್ರಜಾಪ್ರಭುತ್ವದ ದೇಗುಲ ಯಾವ್ದು ಕೇಳಿದ್ರೆ ವಿಧಾನಸೌಧ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಜನರ ಆತ್ಮ ಯಾವುದು ಕೇಳಿದ್ರೆ ವಿಧಾನಸೌಧ ರಾಷ್ಟ್ರಭಕ್ತ ಕೆಂಗಲ್ ಹನುಮಂತೆಯ ಕಟ್ಟಿರುವಂಥ ವಿಧಾನಸೌಧ ಆ ವಿಧಾನಸೌಧದೊಳಗೆ ಭಾರತ್ ಮಾತಾ ಜೈ ಅನ್ನೋದು ಬಿಟ್ಟು ಪಾಕಿಸ್ತಾನಕ್ಕೆ ಜೈವಾಗಲಿ ಅಂತ ಘೋಷಣೆ ಕೂಗಿದವರನ್ನ ಬೆಂಬಲಿಸುವವರಿಗೆ ನೀವು ಓಟ್ ಹಾಕ್ತಾ ಇದ್ದೀರಿ ಅಂತ ಅವ್ರಿಗೆ ಹೇಳಬೇಕು ನಾವು ಕಾಂಗ್ರೆಸ್ಸಿನವರಿಗೆ ಕಾಂಗ್ರೆಸ್ನಲ್ಲೂ ತುಂಬ ಜನ ರಾಷ್ಟ್ರಭಕ್ತಿ ಇದ್ದಾರೆ ಯಾರಿಗೂ ಕೂಡ ಅನುಮಾನಗಳು ಬೇಕಾಗಿಲ್ಲ ಆದರೆ ಅವರಲ್ಲಿ ಗೊಂದಲ ಇದೆ ನಾಡಿದ್ದು ಕಾಂಗ್ರೆಸ್ಗೆ ಓಟ್ ಹಾಕಿದರೆ ಶ್ರೀರಾಮ್ ಕೆಫೆ ಅಲ್ಲ ಸುನಕುಮಾರ್ ರೀ ರಾಮೇಶ್ವರ್ ಕೆಫೆ ರಾಮೇಶ್ವರ್ ಕೆಫೆಯಲ್ಲಿ ಬಾಂಬ್ ಬಿಟ್ಟವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಈಗ ಪ್ರಾಥಮಿಕ ತನಿಖೆ ಏನು ಹೇಳುತ್ತಂದ್ರೆ ರಾಮೇಶ್ವರ ಕೆಪೆ ಎಂಬ ಕಾರಣಕ್ಕೆ ರಾಮ ಎಂಬ ಹೆಸರು ಬಂದ ಕಾರಣಕ್ಕೆ ಅಲ್ಲಿ ಬಾಂಬ್ ಇಟ್ಟಿದ್ದಾನೆ ಅಂತೇಳಿ ಅವರಿಗೆ ಸಹಾನುಭೂತಿ ತೋರಿಸುವವರಿಗೆ ಕಾಂಗ್ರೆಸ್ ಅವರು ಓಟ್ ಆಗ್ತಾರ ಸಾಮಾನ್ಯ ಜನ ಅನ್ನೋದನ್ನು ನೀವು ಕೇಳಬೇಕಾದಂತ ಅವಶ್ಯಕತೆಗಳಿದೆ ಯಾವ ದಾರುಣವಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಅಖಂಡ ಶ್ರೀನಿವಾಸ ಮೂರ್ತಿ ಅನ್ನುವಂಥ ದಲಿತ ಶಾಸಕನೊಬ್ಬರ ಮನೆಗೆ ಬೆಂಕಿ ಇಟ್ಟು ಹುಬ್ಬಳ್ಳಿಯ ಪೊಲೀಸ್ ಠಾಣೆಗೆ ಬೆಂಕಿಟ್ಟವರನ್ನ ಅಂತ ಕರೆಯವರಿಗೆ ನೀವು ಓಟ್ ಹಾಕ್ತೀರಾ ಅಂತ ಕೇಳಬೇಕಾದಂಥ ಅವಶ್ಯಕತೆಗಳಿದೆ ಈ ಹಿನ್ನೆಲೆಯಲ್ಲಿ ನಾವು ಅತ್ಯಂತ ಗಂಭೀರವಾಗಿ ಚುನಾವಣೆಯನ್ನು ತೆಗೆದುಕೊಳ್ಳಬೇಕು ಅಂತ ನಾನು ವಿನಂತಿ ಮಾಡ್ತೇನೆ ಬರುವಂಥ ಚುನಾವಣೆ ಸಾಮಾನ್ಯ ಚುನಾವಣೆ ಅಲ್ಲ ಅನ್ನೋದನ್ನು ಜನರಿಗೆ ಹೇಳಬೇಕು ಈ ಚುನಾವಣೆ ಭಾರತದ ಭವಿಷ್ಯವನ್ನು ಬರೆಯುವಂಥ ಚುನಾವಣೆ ಅನ್ನೋದನ್ನು ಜನಸಾಮಾನ್ಯರ ಗಮನಕ್ಕೆ ತರಬೇಕಾದಂಥ ಅವಶ್ಯಕತೆಗಳಿದೆ ನಾನು ಸುದೀರ್ಘವಾಗಿ ಮಾತಾಡಬೇಕಾದಂಥ ಅವಶ್ಯಕತೆಗಳಿಲ್ಲ ಇಲ್ಲಿವರೆಗೆ ಸ್ಥಳೀಯಾಡಿತ ಸಂಸ್ಥೆಯಿಂದ ನಾಲ್ಕು ಬಾರಿ ಶಾಸಕನಾಗಲಿಕ್ಕೆ ನನಗೆ ಅವಕಾಶ ಆಗಿತ್ತು ನಾನು ಎಮ್ ಎಲ್ ಸಿ ಆಗುವವರೆಗೆ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಗೌರವಧನ ಅನ್ನುವಂಥ ಶಬ್ದ ಇರಲಿಲ್ಲ ಪ್ರಥಮ ಬಾರಿಗೆ ಬಡವರ ಮಧ್ಯೆ ಓಡಾಡುವಂಥ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಗೌರವಧನ ಅಂತ ಮಂಜೂರು ಮಾಡಿದವನೇ ಭಾರತ ಭಾರತೀಯ ಕೋಟ ಶ್ರೀನಿವಾಸ ಪೂಜಾರಿ ಕಳೆದ ಚುನಾವಣೆಯಲ್ಲಿ ಹೇಳಿದ್ದೆ ನಾನು ನಾನು ಕುತೂಹಲಕ್ಕೊಂದು ಮಾತನ್ನು ವಿಧಾನಸೌಧದಲ್ಲೂ ಹೇಳಿದ್ದೆ ಉಡುಪಿ ಮತ್ತು ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ನಾನು ಆಯ್ಕೆಯಾಗಿ ಬಂದೆ ಒಂದೇ ಒಂದು ರೂಪಾಯಿಯನ್ನು ಕೂಡ ಗ್ರಾಮ ಪಂಚಾಯತ್ ಸದಸ್ತ್ರ ನಾನು ಕೊಟ್ಟಿಲ್ಲ ಅಂತ ಹೇಳಿದಾಗ ಅನೇಕರು ನಂಬಿಲ್ಲ ಕ್ರಾಸ್ ಚೆಕ್ ಮಾಡಿದಾಗ ಹೌದು ಅಂತ ಹೇಳಿದರು ಆದರೆ ಆ ಜನ ಒಂದು ಸಾವಿರ ರೂಪಾಯಿ ಗೌರವಧನ ತಗೊಳ್ತಾ ಇದ್ರು ಗ್ರಾಮ ಪಂಚಾಯತ್ ಸದಸ್ತ್ರರು ನನ್ನನ್ನು ಆಯ್ಕೆ ಮಾಡಿ ಅದನ್ನು ಎರಡು ಸಾವಿರ ರೂಪಾಯಿ ಮಾಡ್ತೇನೆ ಅಂತ ನಾನು ಹೇಳಿದ್ದೆ ನಾನು ಹೇಳಿದ್ದೆ ಮಾತ್ರ ಅಲ್ಲ ಇವತ್ತು ಯಾರಾದರೂ ಕೇಳಿ ಆ ಒಂದು ಸಾವಿರ ರೂಪಾಯಿಯನ್ನು ಗ್ರಾಮ ಪಂಚಾಯತ್ ಸಹಸ್ತ್ರ ಗೌರವಧನ ಎರಡು ಸಾವಿರ ರೂಪಾಯಿ ಮಾಡಿದ್ದೇ ಕೊಟ್ಟ ಶ್ರೀನಿವಾಸ ಪೂಜಾರಿ ನಾ ಈ ಎಲ್ಲ ಹಿನ್ನೆಲೆಯಲ್ಲಿ ನಾನು ವಿನಂತಿ ಮಾಡಲಿಕ್ಕೆ ಬಂದೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದ ನನ್ನನ್ನು ಆರಿಸುವಂತ ಆರಿಸುವುದರ ಮೂಲಕ ಪಾರ್ಲಿಮೆಂಟಿನಲ್ಲಿ ಮುಂದಿನ ಪ್ರಧಾನಿಯಾಗಿ ನರೇಂದ್ರ ಮೋದಿಯವರ ಪರವಾಗಿ ಯಾರ್ಯಾರು ಕೈ ಎತ್ತೀರಿ ಅಂತ ಹೇಳಿದರೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದನಾಗಿ ನನಗೆ ರಾಷ್ಟ್ರಭಕ್ತ ನರೇಂದ್ರ ಮೋದಿ ಅವರನ್ನು ಆಯ್ಕೆ ಮಾಡಲಿಕ್ಕೆ ಕೈ ಎತ್ತಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ವಿನಂತಿ ಮಾಡ್ತೇನೆ ಉಳಿದಿರುವಂತಹ ಇಪ್ಪತ್ತು ದಿವಸಗಳಲ್ಲಿ ನಾವು ಮನೆ ಮನೆಗೆ ಹೋದಾಗ ಮತದಾರರ ಜೊತೆ ಮಾತನಾಡಿದಾಗ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅತ್ಯಂತ ವಿಶ್ವಾಸದ ಮಾತುಗಳನ್ನು ಆಡುವುದರ ಮೂಲಕ ಪ್ರತಿ ಒಂದೊಂದು ಓಟು ಕೂಡ ಭಾರತೀಯ ಜನತಾ ಪಕ್ಷದ ಕಡೆ ಬರಬೇಕಾದಂಥ ಅವಶ್ಯಕತೆಗಳಿದೆ ಈ ಚುನಾವಣೆ ರಾಷ್ಟ್ರಕ್ಕೋಸ್ಕರ ನಡೆಯುವಂಥ ಚುನಾವಣೆ ಅನ್ನೋದನ್ನೆಲ್ಲ ಗಂಭೀರವಾಗಿ ತೆಗೆದುಕೊಳ್ಳೋಣ ಒಟ್ಟಾಗಿ ಒಂದಾಗಿ ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲುವುದರ ಮೂಲಕ ಮತ್ತೆ ರಾಷ್ಟ್ರಭಕ್ತ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಲಿ ಎನ್ನುವಂಥ ಹರಕೆ ಹಾರೈಕೆಯೊಂದಿಗೆ ತಮಗೆಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸ್ತೇನೆ ಬಲೋ ಭಾರತ್ ಮಾತಾ